Audio Jungle. Audio Jungle.
ನಮ್ಮ ಮನೆ ರಾತ್ರಿ ಮಿನಿ ವಿಲಾಗ್ ನೋಡಿ. ಇವತ್ತು ನಾನು ರಾತ್ರಿ ಸ್ವಲ್ಪ ಅಕ್ಕಿ ಹಿಟ್ಟು ಉಳಿದಿತ್ತು ಮಧ್ಯಾಹ್ನದ್ದು, ಅದನ್ನೇ ನಾನು ರೊಟ್ಟಿ ಮಾಡ್ತಾಯಿದ್ದೆ ನನ್ನ ಮಗಳಿಗೆ. ನೋಡಿ, ನಮ್ಮ ಯಜಮಾನ್ರಿಗೆ ನಾನು ಚಪಾತಿ ಮಾಡಿಟ್ಟಿದ್ದೀನಿ ಇಲ್ಲಿ 4. ಇಲ್ಲಿ ಅಕ್ಕಿ ಹಿಟ್ಟು ಉಳಿದಿತ್ತು ಮಧ್ಯಾಹ್ನದ್ದು, ಅದನ್ನೇ ನಾನು ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೆ. ಇದು ಕೈಮಾ ಕೂಡ ಉಳಿದಿತ್ತು ನೋಡಿ, ಅದನ್ನೇ ಬಿಸಿ ಮಾಡ್ತಾಯಿದ್ದೆ. ಇಲ್ಲಿ ಗೀ ರೈಸ್ ಮಾಡಿದ್ದೆ ಮಧ್ಯಾಹ್ನ, ಸ್ವಲ್ಪ ಉಳಿದಿದೆ ಅದು. ಮತ್ತು ಮುದ್ದೆ ಮಾಡಿದ್ದೆ ನಾನು ಮಧ್ಯಾಹ್ನ, ನುಗ್ಗೆ ಸೊಪ್ಪಿನ ಸಾರಿತ್ತು ಅಂತ ಮುದ್ದೆ ಇದೆ. ನಾನು ಮುದ್ದೆ ಮತ್ತು ಟೊಮೊಟೊ ಚಟ್ನಿ ಇದೆ, ಅದರಲ್ಲಿ ತಿಂತೀನಿ. ನೋಡಿ, ಅಕ್ಕಿ ರೊಟ್ಟಿ ಒಂದು ರೆಡಿಯಾಗಿದೆ. ಇದರಲ್ಲೊಂದು 4-5 ಆಗುತ್ತೆ ಅಷ್ಟೇ. ಈ ಚಟ್ನಿಲಿ ನಾನು ಮುದ್ದೆ ತಿಂತೀನಿ. ಬೆಳಗ್ಗೆ ಚಟ್ನಿ ಮತ್ತು ಅಕ್ಕಿ ರೊಟ್ಟಿ ಮಾಡಿದ್ದೆ. ನೋಡಿ, ಪರೋಟಾನ ನೋಡಿಬಿಟ್ಟು ತರಬೇಕು, ಯಾವುದೇ ಅಂಗಡಿಲಾಗಲಿ ಹೋಟ್ಲಲ್ಲಾಗಲಿ. ಚೆನ್ನಾಗೇ ಇಲ್ಲ, ಒಳ್ಳೆ ಕಲ್ಲು ಥರ ಇದೆ. ಕಲ್ಲು ತಿನ್ಬೋದು, ಇದನ್ನು ತಿನ್ನೋಕ್ಕಾಗಲ್ಲ, ಆ ಥರ ಇದೆ. ಅದನ್ನು ಹಸುಗೆ ಕೊಡೋಕೆ ಇಟ್ಟಿದ್ದೀನಿ ನಾನು. ಹಣ್ಣುಳ್ಳಿಕಾಯಿ ಬಂದಿತ್ತು, ನಮ್ಮೂರ ಕಡೆ ತಿಂಗ್ಳುಳ್ಳಿಕಾಯಿ ಅಂತ ಹೇಳ್ತೀವಿ. ಇದನ್ನು ಬೆಳಗ್ಗೆ ಸಾರು ಮಾಡ್ತೀನಿ ನಾನು. ನೋಡಿ, ಅಲ್ವೇರನ ಇದೊಂದು ಎದುರುಗಡೆ ಮನೆ ಆಂಟಿ ಹೇಳಿದ್ದಾರೆ, ಅದನ್ನು ಮಖಕ್ಕೆ ಪೇಸ್ಟ್ ಮಾಡಿ ಒಂದು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ರೊಟ್ಟಿ ಒಂದು ರೆಡಿ ಮಾಡಿದ್ದೀನಿ. ಇಲ್ಲಿ ನನ್ನ ಮಗಳು ನನ್ನ ಯಜಮಾನ್ರ ಜೊತೆ ಆಡ್ತಾಯಿದ್ದಾಳೆ ಟಿವಿ ನೋಡಿಕೊಂಡು. ನಾನು ಇದು ರೊಟ್ಟಿ ಮಾಡ್ತೀನಿ. ರೊಟ್ಟಿ ಆದಮೇಲೆ ನಾವು ತಿಂದ್ಬಿಟ್ಟು ನೋಡಿ, ಮಿನಿ ವಿಲಾಗು ನಿಮಗೆ ಏನು ಅನ್ನಿಸ್ತೆ, ಈ ಥರ ಚಿಕ್ಕ ಚಿಕ್ಕ ವೀಡಿಯೋ ಮಾಡಿ ಹಾಕಿ ನೀವು ಕೂಡ. ರೊಟ್ಟಿ ಮಾಡಿದ ಮೇಲೆ ನಾನು ಕೂಡ ಮುದ್ದೆ ತಿಂತೀನಿ, ಅವರಿಬ್ಬರು ರೊಟ್ಟಿ ತಿಂತಾರೆ. ರೊಟ್ಟಿ ಎಲ್ಲ ನಮ್ಮ ಯಜಮಾನ್ರು ಚಪಾತಿ ತಿಂತಾರೆ. ನೋಡಿ, ಅಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ, ತಿಂತಾ ಇದ್ದಾರೆ. ಈಗ ಸ್ಟಾರ್ಟ್ ಮಾಡಿದ್ರು ಅವ್ರು ತಿನ್ನೋಕ್ಕೆ. ಈಗ ನಾನು ನನ್ನ ಮಗಳು ಸ್ಟಾರ್ಟ್ ಮಾಡಬೇಕು ತಿನ್ನೋದಕ್ಕೆ. ನಾನು ಮುದ್ದೆ ತಿಂತೀನಿ ನೋಡಿ ಚಟ್ನಿ ಜೊತೆ, ಅವಳು ಅಕ್ಕಿ ರೊಟ್ಟಿ ಕೈಮಾ ಜೊತೆ. ಈರುಳ್ಳಿ ಇದು ಎಲ್ಲ ಬೇಕು ಅಂದರು ತಿನ್ನೋದಕ್ಕೆ. ನಮ್ಮ ಯಜಮಾನ್ರು ತಿಂತಾ ಇದ್ದಾರೆ ನೋಡಿ. ಅದರಲ್ಲಿ ಮೂರೇ ಚಪಾತಿ ತಿನ್ನೋದು, ಅದರಲ್ಲೂ ಒಂದು ಬಿಡ್ತಾರೆ ಚಪಾತಿನ. ನೋಡಿ, ಟಿವಿನೇ ಚೇಂಜ್ ಮಾಡ್ತಾ ಇದ್ದಾಳೆ ಇವಳು, ಏನೋ ಪಿಕ್ಚರ್ ಹಾಕ್ತಾಯಿದ್ದಾಳೆ. ಇನ್ನೂ ಬಿಗ್ ಬಾಸ್ ಸ್ಟಾರ್ಟ್ ಆಗಿಲ್ಲ, ಅಲ್ಲ ಅಡ್ವರ್ಟೈಸ್ ಬಂತು ಮಧ್ಯೆ, ಬಿಗ್ ಬಾಸ್ ಸ್ಟಾರ್ಟ್ ಆಗಿತ್ತು. ಇನ್ನು ನಮ್ಮ ಯಜಮಾನ್ರು ಬೈತಾ ಇದ್ದಾರೆ ವಿಡಿಯೋ ಮಾಡಿದ್ದಕ್ಕೆ, ಅದಕ್ಕೆ ತಿನ್ಬಾ ಅಂತ. ಅದಕ್ಕೆ ನಾನು ಅಲ್ಲಿ ವಾಯ್ಸ್ ಕಟ್ ಮಾಡಿದೆ ನಾನು, ಅವ್ರ ವಾಯ್ಸು ಜೋರು ಬರುತ್ತೆ ಅಂತ. ನೋಡಿ, ಎಲ್ಲರೂ ಕೂಡ ಇವತ್ತಿನ ರಾತ್ರಿ ಊಟ ಮಾಡಿ ಮುಗಿಸ್ಬಿಟ್ಟು ಉಳಿದಿದ್ದೆಲ್ಲ ಎತ್ತಿಟ್ಬಿಟ್ಟು ಮತ್ತೆ ಈಗ ನಾನು ಒಂದು ಗ್ಲಾಸು ಟೀ ಮಾಡಬೇಕು ಲಾಸ್ಟಿಗೆ ಊಟ ಆದಮೇಲೆ. ಈಗ ನಮ್ಮ ಯಜಮಾನ್ರು ಒಂದು ಗ್ಲಾಸು ಟೀ ಕುಡಿತಾರೆ. ಆ ಊಟ ಲಾಸ್ಟಿಗೆ ಊಟ ಆದಮೇಲೆ ಟೀ ಕುಡಿದ್ರೇ ಊಟ ಮುಗ್ದಂಗೆ. ನೋಡಿ, 2 ಅಕ್ಕಿ ರೊಟ್ಟಿ ಮತ್ತು ಒಂದು ಚಪಾತಿ ಉಳಿದಿದೆ, ನಾನು ಹೇಳಲಿಲ್ವಾ. ನೋಡಿ, ಒಂದು ಸ್ವಲ್ಪ ಪಾತ್ರೆ ಇದೆ, ತೊಳೆದ್ಬಿಟ್ಟು ಮಲಗ್ತೀನಿ. ಟಿವಿ ನೋಡ್ತಾ ಕೂತಿದ್ದಾರೆ. ಈಗ ಅವರಿಗೆ ಟೀ ಕೊಟ್ಟರೆ ಇವತ್ತಿನ ರಾತ್ರಿ ಮುಗೀತು. ಮತ್ತು ನಾನು ಬೆಳಗ್ಗೆ ಎದ್ದಿನ ಏನು ಮಾಡ್ತೀನಿ ಅನ್ನೋದನ್ನು ಇವಾಗ ನೆಕ್ಸ್ಟ್ ನೋಡಿ, ಟೀ ಕುಡಿತಾರೆ ಈಗ.
ಟೀನ ಗ್ಲಾಸಿಗೆ ಹಾಕ್ತೀನಿ. ಹಾಗೆ ನೀವು ಕೂಡ ರಾತ್ರಿ ಒಂದೊಂದು ಲೋಟ ಟೀ ಮಾಡಿ ಅದಕ್ಕೊಂಚೂರು ನಿಂಬೆಹಣ್ಣು ಹಾಕ್ಕೊಳ್ಳಿ, ಊಟ ಮಾಡಿದ್ದೆಲ್ಲ ಜೀರ್ಣ ಆಗುತ್ತೆ. ಓಕೆನಾ? ಜೀರ್ಣ ಖಂಡಿತ ಆಗುತ್ತೆ. ನಾವು ಈ ಟೀ ನಮ್ಮ ಯಜಮಾನ್ರು ಕುಡಿತಾರೆ, ಕುಡಿದ ತಕ್ಷಣ ಎಲ್ಲರೂ ನಿದ್ದೆ ಮಾಡೋದೇನೆ. <laughs> ನೀವು ಒಂದು ಗ್ಲಾಸು ಬ್ಲ್ಯಾಕ್ ಟೀ ಮಾಡೋದನ್ನು ಮಾತ್ರ ಮರಿಬೇಡಿ, ಕುಡೀರಿ ಕುಡೀರಿ, ನಿದ್ದೆ ಮಾಡಿರಿ ಅಂತ. ನಾನು ಕೂಡ ಬೆಳಗ್ಗೆ ಎದ್ದೆ ನೋಡಿ, ಒಂದು ಬ್ಲೌಸ್ ಕಟ್ ಮಾಡಿದೆ ಬೆಳಗ್ಗೆ ಎದ್ದು. ನನ್ನ ಮಗಳು ಓದ್ಕೊತಾ ಇದ್ಲು, ಅಲ್ಲೇ ಕುತ್ಕೊಂಡು ಒಂದು ಬ್ಲೌಸ್ ಕಟ್ ಮಾಡಿಕೊಂಡೆ. ಯಾಕೆಂದರೆ ಕರೆಂಟ್ ಹಾಕಿರ್ತಾಳಲ್ಲ, ಇಲ್ಲಿ ನಮ್ಮ ಯಜಮಾನ್ರು ಮಲಗಿದ್ರು ಹಾಲಲ್ಲಿ, ಅದಕ್ಕೆ ಅಲ್ಲಿ ಕರೆಂಟ್ ಹಾಕಿದ್ರೆ ಬೈತಾರೆ ನೋಡಿ. ಒಂದು ಬ್ಲೌಸ್ ಕಟ್ ಮಾಡಾಯಿತು, ಅವಳು ಓದ್ಕೊತಾ ಇದ್ದಾಳೆ. ಅವಳಿಗೆ ತಿನ್ನೋದಕ್ಕೆ ಬಾದಾಮಿ ಮತ್ತು ಕ್ಯಾರೆಟ್ ಕೊಟ್ಟಿದ್ದೆ. ಬಾದಾಮಿ ಖಾಲಿ ಮಾಡ್ಯಾಳೆ, ಕ್ಯಾರೆಟ್ ನೋಡಿ ಅಲ್ಲೊಂದು ಚೂರು ಇಟ್ಟಿದ್ದಾಳೆ. ಅವಳು ಓದ್ಕೊತಾ ಇದ್ಲು ಮೊಬೈಲಲ್ಲಿ ನೋಡ್ಕೊಂಡು, ಏನಾರು ಗೊತ್ತಿಲ್ಲದೆ ಇರೋದ ಹಿಂದಿ ಎಲ್ಲನೂ. ಅವಳು ಕನ್ನಡ ತಗೊಂಡಿಲ್ಲ, ಹಿಂದಿ ತಗೊಂಡಿದ್ದಾಳೆ ನೋಡಿ. ಹೊರಗಡೆ ಬೆಳಕಾಗಿದೆ, ಇನ್ನೂ ಬಿಸಿಲು ಬಂದಿಲ್ಲ. ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಬೇಕು, ಮಳೆ ಬಂದಿಲ್ಲ ನೋಡಿ. ಹೊರಗಡೆ ವಾತಾವರಣ, ನಮ್ಮನೆ ಕಡೆ ಬಿಸಿಲು ಹೊಡೆಯಲ್ಲ, ಎದುರುಗಡೆ ಮನೆ ಇದೆ, ಇದು ಇರೋದಕ್ಕೋಸ್ಕರ ಬಿಸಿಲು ಬರಲ್ಲ. ಮಾಡಿನ ಮೇಕ್ ಹೋದರೆ ಮಾತ್ರ ಬಿಸಿಲು ಕಾಣಿಸುತ್ತೆ ನೋಡಿ. ಎಷ್ಟು ಇನ್ನೂ ಮೋಡ ಥರ ಕಾಣಿಸ್ತಾ ಇದೆ ಬೆಳಗ್ಗೆ ಆದ್ರೂ. 7 ಗಂಟೆ 7:30 ಆಯಿತು. ಇಲ್ಲಿ ಸ್ವಲ್ಪ ಅರ್ಶಿಣದ ಎಲೆ ಬಂದಿದೆ, ನಾನು ಇನ್ನೊಂದು ದಿವಸ ಕಡುಬು ಮಾಡಬೇಕು ನೋಡಿ. ಎಲೆ ಎಲ್ಲ ಚೆನ್ನಾಗಿದೆ, ಒಂದೊಂದು ಹುಳ ಬಂದಿತ್ತು, ಅದನ್ನೆಲ್ಲ ಕಿತ್ತಾಕಿದ್ದೆ ಅವತ್ತು. ಆ ಆಂಟಿ ಹೇಳಿದರು, ಹುಳ ಬಂದಾಗ ಕಿತ್ತಾಕು ಪ್ರೇಮ, ಹಿಂದೆಗಡೆ ಎಲ್ಲ ತಿಂದಾಕುತ್ತೆ ಅಂತ. ನೋಡಿ, ಅದ್ರ ಪಕ್ಕನೇ ಹಲ್ವೇರನೂ ಇದೆ ನೋಡಿ. ಇದು ಚೆನ್ನಾಗಿರೋ ಎಲೆ ಕಿತ್ಕೊಂಡು ಹುಳ ಬಂದಿರೋದೆಲ್ಲ ಕಿತ್ತಾಕಬೇಕು. ಇದನ್ನೆಲ್ಲ ಕಿತ್ಕೊಂಡು ನಾನು ಇನ್ನೊಂದು ದಿವಸ ಸಿಹಿ ಕಡುಬು ಮಾಡ್ತೀನಿ. ಇದು ಅರ್ಶಿಣದ ಎಲೆದು ತಿನ್ನಬೇಕು, ತುಂಬಾ ಒಳ್ಳೆಯದು ಆರೋಗ್ಯಕ್ಕಂತೂ. ಇದ್ರ ಪರಿಮಳ ಅಂತೂ ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಬಟರ್ ಫ್ರೂಟ್ ಹಾಕಿದ್ದು ನೋಡಿ ಒಂದು ಪಾಟಲ್ಲಿ, ಇದು ನೆಲಕ್ಕೆ ಹಾಕಿದರೆ ತುಂಬ ಚೆನ್ನಾಗಿ ಬರೋದು ನೋಡಿ. 3 ಕವಲು ಹೊಡೆದಿದೆ ಒಂದೇ ಗಿಡದಲ್ಲಿ. ನಾನೀಗ ಒಳಗಡೆ ಹೋಗ್ಬಿಟ್ಟು ಮತ್ತೆ ನೋಡಿ, ಇಲ್ಲೊಂದು ಪಾಟಲ್ಲೊಂದು ಗಿಡ ಹಾಕಿದ್ದೀನಿ, ಮನಿ ಪ್ಲ್ಯಾಂಟು. ಪಾತ್ರೆ ಎಲ್ಲ ತೊಳೆದಿದ್ನಲ್ಲ, ಇದೆಲ್ಲ ಒರೆಸಿಡ್ತೀನಿ. ರಾತ್ರಿ ತೊಳೆದಿಟ್ಟು ಮಲಗಿದ್ದೆ ಅಂತ ಹೇಳಿದ್ನಲ್ಲ ನೋಡಿ, ಇದೆಲ್ಲ ತೊಳಿತೀನಿ. ನನ್ನ ಮಗಳಿಗೆ ಹೀಟ್ರ್ ಹಾಕಿದ್ದೀನಿ ಸಾನಕ್ಕೆ, ಸಾನಕ್ಕೆ ಬರ್ತಾಳೆ ಈಗ. ಹಣ್ಣುಳ್ಳಿಕಾಯಿ ಎಲ್ಲ ಬಿಡಿಸ್ಕೊತೀನಿ ಇವಾಗ. ಇದು ನೋಡಿ ಹಲ್ವೇರನು ಅಲ್ಲಿಟ್ಟಿದ್ದೀನಿ ನೋಡಿ, ಹೊರಗಡೆ ಬೆಳಕು ಬರ್ತಾ ಇದೆ. ಇವಾಗ ಅವಳಿಗೆ ನಾನು ತಿಂಡಿ ಸ್ವಲ್ಪ ಈಗ ಟೀ ಮಾಡ್ಕೆ ಕುಡಿದ್ಬಿಟ್ಟು ಅವಳಿಗೆ ಮ್ಯಾಗಿ ಮಾಡ್ತೀನಿ ಇವಾಗ. ಆಮೇಲೆ ಮತ್ತೆ ತಿಂಡಿ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಯಜಮಾನ್ರು ಇನ್ನೂ ಮಲಗಿದ್ದಾರೆ ನೋಡಿ, ಕೆಳಗಡೆ ಮಲಗಿದ್ರು. ನಾವಿಲ್ಲಿ ಓಡಾಡೋಕ್ಕೆ ಜಾಗ ಇಲ್ಲ ಅಂತ ಎದ್ದು ಮೇಲೆ ಮಲಗಿದ್ರು. ಹಾಸಿಗೆ ಎಲ್ಲ ತೆಗೆದೆ ನಾನು, ಅದು ತೋರಿಸ್ಲಿಲ್ಲ ನೋಡಿ. ಮ್ಯಾಗಿ ತಿನ್ನಕ್ಕೆ ಕೂತಿದ್ದಾಳೆ. ನಾನಲ್ಲಿ ಕರೆಂಟ್ ಹಾಕಲಿಲ್ಲ ನೋಡಿ. ಇಲ್ಲಿ ಗೊಂಬೆ ಎಲ್ಲ ಇಲ್ಲಿಲ್ಲೇ ಬಿಸಾಕ್ಬಿಟ್ಟು ರೂಮಲ್ಲೆಲ್ಲ ಬೆಡ್ಶೀಟು ಹಾಕ್ಬಿಟ್ಟು ಅಲ್ಲಿ ಕೂತಿದ್ದಾಳೆ. ಇಲ್ಲೇ ಓದ್ಕೊಳ್ಳೋದು, ಜಾಗ ಇಲ್ಲ ಅನ್ನೋದಕ್ಕೋಸ್ಕರ ಅಲ್ಲೇ ಓದ್ಕೊತಾಳೆ. ನಾನು ಕಾಳೆಲ್ಲ ಬಿಡಿಸ್ದೆ ನೋಡಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಸಾರು ಮಾಡ್ತೀನಿ. ಇದ್ರ ಜೊತೆ ಬದನೆಕಾಯಿ ಆಲೂಗೆಡ್ಡೆ ಹಾಕಿ. ರಾತ್ರಿ ಚಪಾತಿ ರೊಟ್ಟಿ ಉಳಿದಿತ್ತಲ್ಲ, ಅದನ್ನೇ ತಿಂತೀನಿ ಇವಾಗ ನಾನು. ಮತ್ತು ತಿಂಡಿ ಮಾಡ್ತೀನಿ. ನನ್ನ ಮಗಳು ನೋಡಿ ಅಲ್ಲಿ ತಿಂತ ಕೂತಿದ್ದಾಳೆ. ಈಗ ತಲೆ ಬಾಚಿದ್ರೆ ಮುಗೀತು.